ಪ್ರೀತಿಯ ನಮ್ಮ 20ನೇ ಸಂಚಿಕೆಯಾದ ಶ್ರೀ Nunkemale Kalabhairava Siddeshwara Swami vlogs channel YouTube ನೋಡುವ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನುಂಕೆ ಬೆಟ್ಟ, ಭೈರವನ ಬೆಟ್ಟ, ಸಿದ್ಧರ ಬೆಟ್ಟ ಎಂದೇ ಪ್ರಸಿದ್ಧಿ ಪಡೆದಿರುವ ಈ ಬೆಟ್ಟವು ಜಂಟಿ ಗುಡ್ಡಗಳಿಂದ ಕೂಡಿದೆ. ಪುರಾಣದ ಪ್ರಕಾರ ಹಿಂದೆ ಈ ಬೆಟ್ಟದಲ್ಲಿ ಸೂರ್ಯನ ರಶ್ಮಿಗಳು ಸಹ ನೆಲಕ್ಕೆ ಬೀಳುತ್ತಿರಲಿಲ್ಲವೆಂದು ಹೇಳಲಾಗಿದೆ. ಈ ಸಿದ್ಧರ ಬೆಟ್ಟಕ್ಕೆ ಹಲವಾರು ಮಠಗಳು ಸೇರಿವೆ. ಪಗಡಲ ಬಂಡೆ ಸಿದ್ದೇಶ್ವರ, ಕುಂಸಿ ಸಿದ್ದೇಶ್ವರ, ಹೊದಿಕೆರೆ ಸಿದ್ದೇಶ್ವರ, ಹೊಳಲ್ಕೆರೆ ಸಿದ್ದೇಶ್ವರ, ಹೇಮಾವತಿ ವಿರಾಟ್ ಸಿದ್ದೇಶ್ವರ, ಚದುರುಗೊಳ ಸಿದ್ದೇಶ್ವರ, ನುಂಕೆ ಭೈರ ಸಿದ್ದೇಶ್ವರ, ಉಜ್ಜಿನಿ ಸಿದ್ದೇಶ್ವರ, ಕುಮ್ತಿ ಸಿದ್ದೇಶ್ವರ. ಈ 9 ಮಠಗಳಿಗೆ ಪ್ರಮುಖ ಮಠವು ಶ್ರೀ ನುಂಕೆ ಭೈರವ ಸಿದ್ದೇಶ್ವರ ಮಠವೇ ಪ್ರಧಾನವಾಗಿರುತ್ತದೆ. ಈ ಕೆಲ ಸಾಮಂತ ಮಠಗಳು ನುಂಕೆ ಮಠಕ್ಕೆ ಇಂದಿಗೂ ಕಾಣಿಕೆ ಕೊಡುವ ಪದ್ಧತಿ ಇದೆ. ಕೆಲ ವಿಚಾರಗಳನ್ನು ನಮ್ಮ ಪೂರ್ವಜರಿಂದ ತಿಳಿದು ಬಂದಿರುತ್ತದೆ. ಪ್ರಿಯ ವೀಕ್ಷಕರೇ, ಮುಂದಿನ ಕಥಾ ವಿವರ ಸಾಗುತ್ತಾ ಶರಣ ಹರಳಯ್ಯನವರ ಜೊತೆಯಾಗಿದ್ದ ಕುಮ್ತಿ ಪ್ರದೇಶದಲ್ಲಿ ಮಧ್ಯಮನವರ ಗಂಗಮ್ಮನ ದೇವಸ್ಥಾನ, ಈಶ್ವರ ದೇವಸ್ಥಾನ, ತುಬ್ಬದಮ್ಮ ದೇವಿ ತಂಗಿರುವ ದೇವಸ್ಥಾನವೂ ಇದೆ. ಒಳಗಡೆ ಹೋಗಲು ಈಗಲೂ ಹಗಲಿನ ಸಮಯದಲ್ಲೂ ಸಹ ಬೇಗ ಒಳಗಡೆ ಹೋಗಲಾಗುವುದಿಲ್ಲ, ಅಷ್ಟು ದೊಡ್ಡ ದೇವಸ್ಥಾನವದು. ಇಂತಪ್ಪ ಜಾಗದಿಂದ ಹರಳಯ್ಯನವರು ಕಾಲಭೈರವನು ತನ್ನ ವಾಹನವಾದ ಕುದುರೆಯನ್ನೇರಿಸಿ ಸಿದ್ಧರ ಬೆಟ್ಟಕ್ಕೆ ಬರುವಾಗ ಅಕ್ಕ ಕರ್ಪೂರದನಮ್ಮ ಆಶೀರ್ವಾದ ಪಡೆದು, ಅಕ್ಕ, ನಾನು ಹರಳಯ್ಯನೊಡನೆ ರಕ್ಕಸರ ನಿರ್ಮೂಲನೆ ಮಾಡಲು ಹೊರಟಿದ್ದೇನೆ, ಮುಂದೆ ಏನಾಗುವುದು ಎಂಬುದು ಹರಳಯ್ಯನವರು ನಿನಗೆ ಅಲ್ಲಿನ ಸಂಗತಿಯನ್ನು ತಿಳಿಸುತ್ತಾ ಇರುತ್ತಾನೆ. ಅಲ್ಲಿಗೆ ನಾನು ಜೋಗಿ ರೂಪದಲ್ಲಿ ಸಾಗಿ ಕುರಿ ಕಾಯುವ ಲೋಲ ಕುರುಬನ ರೂಪ ತಾಳುವೆ ಎಂದು ಹೇಳುತ್ತಾನೆ. ಈಗಲೂ ನುಂಕಪ್ಪ ಅಂದರೆ ಕಾಲಭೈರವನ ಕುದುರೆ ಮೇಲೆ, ತುಬ್ಬದಮ್ಮ ದೇವಿ ಕುದುರೆ ಮೇಲೆ ಇದ್ದು ಜರ್ಮಲೆಯಲ್ಲಿ ದುರ್ಗಮ್ಮನಾಗಿ ನೆಲೆಸಿದ ದೇವಸ್ಥಾನವು ಈಗಲೂ ಉಂಟು. ಜರ್ಮಲೆ, ಹರೂದಿ, ಗೆದ್ದಲಗಟ್ಟೆ ಭಾಗದ ಜನರು ಇಂದಿಗೂ ಜರ್ಮಲೆ ದುರ್ಗಮ್ಮನಿಗೆ ಪೂಜಿಸುವ ಪದ್ಧತಿ ಇದೆ. ಅಕ್ಕನಾದ ತುಬ್ಬದಮ್ಮ ದೇವಿ ದುರ್ಗಮ್ಮ ದೇವಿ ಎಂದು ಪ್ರಸಿದ್ಧಿಯಾಗಿದ್ದಾಳೆ. ವೀರ ಸೇನಾಧಿಪತಿಯಾಗಿ ರಾಜ ಕಾಟಣ್ಣನಿಗೆ ವಿಜಯದ ಪತಾಕೆಯನ್ನು ಹಾರಿಸಿದಳು. ಇಂತಹ ತುಬ್ಬದಮ್ಮ ದೇವಿಯು ಹಲವಾರು ಪವಾಡ ಬೀರಿದ್ದಾಳೆ. ಭಕ್ತಾದಿಗಳು ಇಂದಿಗೂ ನುಂಕೆ ಭೈರವನ ಬೆಟ್ಟದಲ್ಲಿ ತುಬ್ಬದಮ್ಮ ದೇವಿಗೆ ಬೇವಿನ ಸೀರೆ ಬಳೆ ಕೊಡುವ ಪದ್ಧತಿಯು ಈಗಲೂ ಇದೆ. ಇಂತಹ ಮಹಾಮಾಯೆ ತುಬ್ಬದಮ್ಮ ದೇವಿಯ ಆಶೀರ್ವಾದ ಪಡೆದ ಕಾಲಭೈರವ ಸ್ವಾಮಿ ಹರಳಯ್ಯನೊಡನೆ ಕುಮ್ತಿಯಿಂದ ನುಂಕೆ ಬೆಟ್ಟ ಅಥವಾ ಸಿದ್ಧರ ಬೆಟ್ಟದ ಸಮೀಪಕ್ಕೆ ಬಂದರು. ಎಲ್ಲಿಗೆ ಬಂದರು, ಏಕೆ ಬಂದರು, ಏನು ಮಾಡಿದರು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಧನ್ಯವಾದಗಳು. Neelakantappa, BSNL, Hangal, Molakalmuru taluk. 8971573473, 8762223199. Jai Hind, Jai Karnataka ಮಾತೆ. ಧನ್ಯವಾದಗಳು.